ಕಾಫಿನಾಡಲ್ಲಿ ಕೊಂಚ ರಿಲೀಫ್ ಎನಿಸಿಕೊಂಡಿದ್ದ ಮಹಾಮಾರಿ ಮಂಗನ ಕಾಯಿಲೆಯ ಭೀತಿ ಮತ್ತೆ ಆವರಿಸಿಕೊಂಡಿದೆ. ಸರ್ಕಾರ vaccination ನಿಲ್ಲಿಸ್ತು, ಹಾಗಾದ್ರೆ ಕಡಿಮೆ ಆಯಿತು ಅನ್ನೋ ಅಷ್ಟರಲ್ಲಿ ಅದೇ ಮಹಾಮಾರಿ ಮೂವರಲ್ಲಿ ಕಾಣಿಸಿಕೊಂಡಿದೆ. ಮೂವರಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಮತ್ತಿಬ್ಬರು ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಇದು ಮಲೆನಾಡಿಗರ ಆತಂಕವನ್ನ ಇಮ್ಮಡಿಗೊಳಿಸಿದೆ ಅಂತಾನೆ ಹೇಳಬಹುದು. ಈಗಲೇ 3 ಪ್ರಕರಣವಾದ್ರೆ ಇನ್ನು ಮಳೆಗಾಲದ ಹೊತ್ತಿಗೆ ಮತ್ತಿನ್ನೆಷ್ಟು ಅಂತ ಈಗಾಗಲೇ ಭಯ ಕೂಡ ಶುರುವಾಗಿದೆ. kfd ಪ್ರಕರಣಗಳು ಅವಾಂತರ ಎಬ್ಬಿಸುತ್ತೋ ಅನ್ನೋ ಭಯ ಆವರಿಸಿಕೊಂಡಿದೆ. ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡಿನ 3 ತಾಲೂಕುಗಳಲ್ಲಿ ಆತಂಕ ಸೃಷ್ಟಿಸಿದೆ. ಶಿವಮೊಗ್ಗ, ಉತ್ತರ ಕನ್ನಡಕ್ಕೆ ಹೊಂದಿಕೊಂಡಂತಿರುವ ಕಾಫಿನಾಡ ಮಲೆನಾಡು ಭಾಗದಲ್ಲಿ ಪ್ರತಿ ವರ್ಷ kfd ಆತಂಕ ಇದ್ದೇ ಇರುತ್ತೆ. ಆದರೆ 2 ವರ್ಷದಿಂದ ಕೊಂಚ ರಿಲೀಫ್ ಆಯಿತು ಅನ್ನೋ ಅಷ್ಟರಲ್ಲಿ ಶೃಂಗೇರಿ 1, ಕೊಪ್ಪ ತಾಲೂಕಿನಲ್ಲಿ 2, ಒಟ್ಟು 3 ಪ್ರಕರಣಗಳು ಇದೀಗ ಬೆಳಕಿಗೆ ಬಂದಿದ್ದು, ಮೂವರು ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ರು. ಆದರೆ ಮೂವರಲ್ಲಿ ಶೃಂಗೇರಿಯ ಬೇಗಾನೆ ಗ್ರಾಮದ ಓರ್ವ ವೃದ್ಧ ಸಾವನ್ನಪ್ಪಿರೋದು ಮಲೆನಾಡನ್ನ ಆತಂಕಕ್ಕೆ ದೂಡಿದೆ. ಇನ್ನು ಎನ್ಆರ್ಪುರ ತಾಲೂಕಿನಲ್ಲಿಯೂ kfd ಭಯ ಇದ್ದೇ ಇದೆ. ಮಲೆನಾಡಲ್ಲಿ kfd ಕನ್ಫರ್ಮ್ ಆಗಿರೋ ಮೂವರಲ್ಲಿ ಇಬ್ಬರು ಚಿಕಿತ್ಸೆಯಲ್ಲಿದ್ದರೆ ಓರ್ವ ಸಾವನ್ನಪ್ಪಿರೋದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿಗೆ ನಿಕಟ ಸಂಪರ್ಕ ಹೊಂದಿರೋ ಕಾಫಿನಾಡ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನ ಜನರಲ್ಲಿ ಭಯವಂತೂ ಇದ್ದೇ ಇದೆ.
Regarding KFD cases in Chikkamagaluru ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ನಮಗೆ 3 ಕೇಸು ಪಾಸಿಟಿವ್ ಬಂದಿದೆ. ಈ 3 ಕೇಸಲ್ಲಿ 2 ಕೇಸ್ ಬಂದು ಕೊಪ್ಪ, ಅದು ಒಂದು ಕೇಸ್ ಬಂದು ಶೃಂಗೇರಿದು. ಶೃಂಗೇರಿ ಕೇಸ್ ಏನಂತಾಗಿದೆ ಅಂತಂದರೆ, ಇದು 79 year old patient ಆಗಿರ್ತಾರೆ. ಅವರು ಮಣಿಪಾಲ್ಗೆ ಹೋಗಿ ಬೇರೆ ಮಲ್ಟಿ ಆರ್ಗನ್ ಫೇಲ್ಯೂರ್ಗೆ ಅಡ್ಮಿಟ್ ಆದಾಗ ಅಲ್ಲಿ ಚೆಕ್ ಮಾಡಿದಾಗ ಪಾಸಿಟಿವ್ ಬಂದಿರುವಂಥದ್ದು. ಯಾವುದೇ ಥರದ್ದು ಟ್ರಾವೆಲಿಂಗ್ ಹಿಸ್ಟ್ರಿ, ಕಾಡ್ಗೆ ಹೋಗಿರುವಂಥ ಹಿಸ್ಟ್ರಿ ಏನಿಲ್ಲ. ಎರಡನೇ ಕೇಸ್ ಬಂದು 35 ವರ್ಷದ ಫೀಮೇಲ್ ಲೇಡಿ, ಇವರು ಟೀಚರ್ ಆಗಿರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಇವರು ಕೂಡ ಕಾಡ್ಗೆ ಹೋಗಿರುವಂಥ ಹಿಸ್ಟ್ರಿ ಏನಿರಲ್ಲ. ಇವರಿಗೆ ಜ್ವರ ಬಂದಿದೆ, ಜ್ವರ ಬಂದು ಹಾಸ್ಪಿಟ್ಲು ತೋರಿಸಾಗಿದೆ, ಪಾಸಿಟಿವ್ ಅಂತ ಬಂದಿದೆ ಚೆಕ್ ಮಾಡಿದಾಗ. But she is very fine, ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. Next 65 year old female lady, Koppa ಅದು. ಇವರೂ ಕೂಡ ನಮ್ಮ ಸರ್ವೆಲೆನ್ಸಲ್ಲಿ ಚೆಕ್ ಮಾಡಿದಾಗ ಜ್ವರ ಆಯಿತು ಅಂತ ಚೆಕ್ ಮಾಡಿದಾಗ ಮಾತ್ರ ಪಾಸಿಟಿವ್ ಬಂದಿದೆ. ಇವರು ಕೂಡ ಯಾವುದೇ ಥರ ತೊಂದರೆ ಇಲ್ಲದೇ ಇದ್ದಾರೆ. ಟೋಟಲಿ ನಮ್ಮಲ್ಲಿ 3 ಪೇಷೆಂಟ್ ಇದೆ. ಒಂದು 79 year old patient ಸ್ವಲ್ಪ ಕ್ರಿಟಿಕಲ್, ವೆಂಟಿಲೇಟರ್ ಇದೆ, ಬಿಟ್ಟರೆ ಇನ್ನೆರಡು ಪೇಷೆಂಟು ಅಬ್ಸಲ್ಯೂಟ್ಲಿ ನಾರ್ಮಲ್ ಇದ್ದಾರೆ. ರಿಗಾರ್ಡಿಂಗ್
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.